ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಅನಿತಾ ತುಂಬಾ ಟೆನ್ಷನ್ ಮಾಡಿಕೊಂಡು ಕೂತಿರ್ತಾಳೆ. ಮಿಥುನ್ ಮತ್ತು ತಾರಾ ಎಷ್ಟು ಸಮಾಧಾನ ಮಾಡಿದ್ರು ಅನಿತನ ಕೋಪ ಕಡಿಮೆ ಆಗ್ತಾನೇ ಇರೋದಿಲ್ಲ. ಆಗ ಮಿಥುನ್ ಪಲ್ಲವಿಗೆ ಕಾಲ್ ಮಾಡ್ತಾನೆ. ಆದರೆ ಪಲ್ಲವಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಫೋನ್ನ ರಿಸೀವ್ ಮಾಡೋದೇ ಇಲ್ಲ. ಆಗ ಅನಿತಾ ಮಿಥುನ್ಗೆ, ಏನಣ್ಣ ನಿನ್ನ ಹೆಂಡತಿ ಫೋನ್ನ ರಿಸೀವ್ ಮಾಡ್ತಾ ಇಲ್ವಾ? ಅವಳಿಗೆ ಫೋನ್ ರಿಸೀವ್ ಮಾಡೋಕ್ಕೆ ಮುಖ ಬೇಕಲ್ವಾ, ಅದಕ್ಕೆ ರಿಸೀವ್ ಮಾಡ್ತಾ ಇಲ್ಲ. ಎಲ್ಲರೂ ಮೋಸ ಮಾಡೋರೆ, ಹಾಗೆ ಹೀಗೆ ಹೇಳಿ ನಮ್ಮನ್ನ ಎಲ್ಲ ನಂಬಿಸಿ ಮೋಸ ಮಾಡ್ಬಿಟ್ಲ ಅವಳು. ಅಷ್ಟಕ್ಕೂ ನೀವೇನು ಕಡಿಮೆನಾ? ಅದು ಇದು ಹೇಳಿ ಎಷ್ಟೋ ಸಾರಿ ಅಪಶಕನ ಆದರೂ ಕೂಡ ನಾನು ಎಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡಿದ್ರೆ ಎಲ್ಲ ಪಾಸಿಟಿವ್ ಆಗಿ ತಗೋ, ಪಾಸಿಟಿವ್ ಆಗಿ ತಗೋ ಅಂತ ಹೇಳಿ ನನ್ನ ತಲೆ ಕೆಡಿಸ್ಬಿಟ್ರಿ. ಇವತ್ತು ನೋಡಿ ನನ್ನ ಪರಿಸ್ಥಿತಿ ಏನಾಗಿದೆ ಅಂತ. ಆಗ ತಾರ, ಅದು ಹಾಗಲ್ಲಮ್ಮ, ಸ್ವಲ್ಪ ಅರ್ಥ ಮಾಡ್ಕೋ, ಸ್ವಲ್ಪ ಟೈಮ್ ತಗೋ, ಪಲ್ಲವಿ ಕಾಲ್ನ ರಿಸೀವ್ ಮಾಡಿ ಅಲ್ಲಿ ಏನಾಗಿದೆ ಅಂತ ಹೇಳೇ ಹೇಳ್ತಾಳೆ, ಸುಮ್ಮನೆ ಏನೇನೋ ಮಾತಾಡಿ ಟೆನ್ಷನ್ ಮಾಡ್ಕೋಬೇಡಮ್ಮ ಅಂತ ಅನಿತನ್ಗೆ ಹೇಳ್ತಾಳೆ ತಾರಾ. ಈ ಕಡೆ ಝಾನ್ಸಿ ಮುತ್ತು ಕೊಟ್ರೆ ನಿಜ ಹೇಳ್ತೀನಿ ಅಂತ ರಾಘು condition ಹಾಕಿರ್ತಾಳೆ. ಆದ್ರೆ ರಾಘು ಯಾವುದೇ ಕಾರಣಕ್ಕೂ ನನಗೆ ಮುತ್ತು ಕೊಡಲ್ಲ ಅಂತ ಹೇಳಿದ್ದಕ್ಕೆ, ಹಾಗಾದ್ರೆ ನಾನು ಬಂದು ನಿಜ ಹೇಳಲ್ಲ ಅಂತ ಹೇಳಿದ್ದನ್ನ ಕೇಳಿ ಸರಿ ಆಯಿತು ಬಿಡು, ಅಂದ್ರೆ ನಾನು ಮಾತ್ರ ನೀನು ಮುತ್ತು ಕೊಡಲ್ಲ ಅಂತ ಅಂದ್ಕೊಂಡು ರಾಘು ಪಲ್ಲವಿ ಹತ್ರ ಬಂದಿರ್ತಾನೆ. ಆಗ ಪಲ್ಲವಿ, ಯಾಕಣ್ಣ ಎಲ್ಲಿದ್ದಾಳ ಅವಳು, ಹೇಳಲ್ವಂತ ಒಂದು ಅಂತ ಕೇಳಿದ್ರೆ ಅದು ಅದು ಅಂದ್ಕೊಂಡು ರಾಘು ಸುಮ್ಮನೆ ನಿಂತ್ಕೋತಾನೆ. ಆಗ ಪಲ್ಲವಿ, ನನಗೇನು ಗೊತ್ತಿಲ್ಲಣ್ಣ, ನನಗೆ ಕ್ಲಾರಿಟಿ ಬೇಕು ಅಷ್ಟೇ, ನೀನು ಹೇಳಿದೆ ಅಲ್ಲ ಅದೆಲ್ಲ ಸುಳ್ಳು ನಾಟಕ ಅಂತ, ಅದನ್ನು ಅವಳ ಬಾಯಿಂದನೇ ನೀನು ನಂಗೆ ಹೇಳಿಸ್ಬೇಕು, ಅವಾಗ ಮಾತ್ರ ನಾನು ನಂಬೋದು. ಅನಿತಾ ಹೋಗಿ ಮನೇಲಿ ಎಲ್ಲ ವಿಷಯ ಹೇಳಿದಾಳೆ. ನೋಡಿ ಇವಾಗ ಮಿಥುನ್ ನನಗೆ ಕಾಲ್ ಮಾಡ್ತಾ ಇದ್ದಾನೆ, ಈಗ ನಾನು ಏನಂತ ಉತ್ತರ ಕೊಡಲಿ? ನನ್ನ ಗಂಡನ ಮನೆಯವರು ಅನಿತನ ಸಮಾಧಾನ ಮಾಡೋಕೆ ಹರಸಾಹಸನೆ ಪಡ್ತಾ ಇರ್ತಾರೆ ಅಂದಮೇಲೆ ಇವಾಗ ನಾನು ಏನಂತ ಉತ್ತರ ಉತ್ತರ ಕೊಡಲಿ, ತಗೋ ನೀನೇ ಮಾತಾಡು ಅಂತ ಫೋನ್ನ ರಾಘು ಹತ್ರ ಇಡ್ತಾಳೆ. ಆಗ ರಾಘು ಬೈದಲ್ಲಿ, ಇನ್ನೇನಪ್ಪ ನಾನೇನು ಮಾತಾಡಿ ಸಿಕ್ಕಾಕೊಲ್ಲಿ ಅಂತ ಹೇಗಾದ್ರೂ ಮಾಡಿ ಆ ಝಾನ್ಸಿ ಮೇಡಮ್ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಅಂತ ಝಾನ್ಸಿ ಹತ್ರ ಹೋಗ್ತಾನೆ. ಝಾನ್ಸಿ ಮೇಡಮ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲ ನಿಜಾನು ಬಂದು ಹೇಳ್ಬಿಡಿ ಮೇಡಮ್, ನಾವು ಮಾಡಿದ್ದು ನಾಟಕ ಅದೆಲ್ಲ ತಾತನಿಗೋಸ್ಕರ ಮಾಡಿದ್ದು ಅಂತ ಹೇಳ್ಬಿಡಿ ದಯವಿಟ್ಟು. ಯಾಕೆ ಮೇಡಮ್, ಯಾಕೆ ನನ್ನ ಈ ಥರ ಸತಾಯಿಸ್ತಾ ಇದ್ದೀರಾ ಅಂತ ಕೇಳಿದಾಗ, ಅಯ್ಯೋ ಇದು ಒಳ್ಳೆ ಕಥೆ ಆಯ್ತಲ್ಲ, ನಾನೇನು ಇವಾಗ ಬರಲ್ಲ ಅಂತ ಹೇಳಿದ್ನಾ? ಅಲ್ಲ ರಾಘು, ನಾನು ನಿನ್ಗೇನು ಕೇಳಿದೆ, ಒಂದು ಮುತ್ತು ತಾನೇ? ಈಗಲೂ ಅಷ್ಟೇ ಒಂದು ಮುತ್ತು ಕೊಟ್ಬಿಡು, ನಾನು ಬಂದು ಎಲ್ಲ ನಿಜಾನೂ ಹೇಳ್ಬಿಡ್ತೀನಿ, ಅದೆಲ್ಲ ನಾಟಕ ಬರೀ ಸುಳ್ಳು ಅಂತ ಹೇಳ್ತೀನಿ, ಆದರೆ ನೀನು ಮುತ್ತು ಕೊಡೋಕ್ಕೆ ಒಳ್ಳೆ ಕಂಜೂಸ್ತನ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಮೇಡಮ್ ಮತ್ತೆ ಮತ್ತೆ ಅದನ್ನೇ ಮಾತಾಡಬೇಡಿ, ಅದು ನನ್ನಿಂದ ಆಗಲ್ಲ ಅಂತ ಹೇಳಿದಾಗ, ಸರಿ ಹಾಗಿದ್ರೆ ನನ್ನಿಂದನೂ ಆಗಲ್ಲ, ನಾನು ಬಂದು ನಿಜ ಹೇಳಲ್ಲ ಅಂತ ಝಾನ್ಸಿ ಹೇಳ್ತಾಳೆ. ಅಯ್ಯೋ ಮೇಡಮ್ ಹೀಗೆ ಹೇಳಿದರೆ ಹೇಗೆ? ಸರಿ ಸರಿ ಆಯಿತು, ಕೆನ್ನೆ ಕೊಡಲ್ಲ, ಕೈಗೆ ಮಾತ್ರ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಏನು ಕೈಗೆ ಕೊಡ್ತೀಯಾ? ಸರಿ ಸರಿ, ಹೇಗೋ ಒಂದು ಕೊಡ್ತೀಯಲ್ಲ ಬಿಡು, ಸರಿ ಆಯಿತು ಹಾಗಾದರೆ ಕೊಡು ಅಂತ ಝಾನ್ಸಿ ಕೈನ ಮುಂದಕ್ಕೆ ಚಾಚ್ತಾಳೆ. ಆಗ ರಾಘು ಹಾಗೆ ಏನೋ ಬಿಟ್ಟಿ ಬೇಸರಕ್ಕೆ ಒಂದು ಮುತ್ತನ್ನ ಕೊಡ್ತಾನೆ. ಆಗ ಝಾನ್ಸಿ, ಇದೇನು ರಾಘು ಈ ಥರ ಮುತ್ತು ಕೊಡ್ತಾ ಇದೀಯಾ? ಏನು ಊಟ ಮಾಡಿದೆ ಅಂತ ಸ್ಮೆಲ್ ಮಾಡ್ತಾ ಇರೋ ಥರ ಇದೆ, ಹೀಗ ಕೊಡೋದು? ರೊಮ್ಯಾಂಟಿಕ್ ಆಗಿ ಕೊಡು ಅಂದರೆ ಬರ್ತೀನಿ ಅಂತ ಝಾನ್ಸಿ ಹೇಳ್ತಾಳೆ. ಆಗ ರಾಘು, ಏನೋ ಇನ್ನೊಂದು ಸರಿ ಕೊಡ್ಬೇಕಾ? ಅಯ್ಯೋ ಇದು ಒಳ್ಳೆ ಕತೆ ಆಯಿತು ಮೇಡಮ್ ನಿಂದು, ನಾನೆಲ್ಲಿ ತಗಲಕೊಂಡ್ಬಿಟ್ಟೆ ನಿಮ್ಮ ಹತ್ರ ಅಂತ ಆ ಕಡೆ ಈ ಕಡೆ ನೋಡಿಕೊಂಡು ಮನ್ಸಾರೆ ಝಾನ್ಸಿ ಕೈಗೆ ಮುತ್ತು ಕೊಡ್ತಾನೆ. ಈ ಮುತ್ತು ಕೊಡೋದನ್ನ ಆ ಕಡೆಯಿಂದ ತರುಣ್ ನೋಡ್ಬಿಡ್ತಾನೆ. ಅಯ್ಯೋ ಬಲ್ಲನ್ ಮಗ ನೀನು, ನೋಡಿದ್ರೆ ಎಷ್ಟೊಂದು ನಾಟಕ ಮಾಡ್ತೀಯಾ, ಇಲ್ಲಿ ನೋಡಿದ್ರೆ ಬೀದಿಲೇ ಹೆಂಡ್ತಿಗೆ ಮುತ್ತು ಕೊಡ್ತಾ ಇದೀಯಾ, ಹೌದು ಬಿಡಪ್ಪ ನಿನ್ನ ಒಪ್ಪದೆ ನಾನು ಅಂತ ತರುಣ ಮನ್ಸಲ್ಲೇ ಮಾತಾಡ್ಕೋತಾನೆ. ಮುತ್ತು ಕೊಟ್ಟ ಮೇಲೆ ರಾಘು, ಸರಿ ಆಯ್ತಾ ಇವಾಗ, ಈಗಲಾದ್ರೂ ಬಂದು ಏನು ನಿಜ ಅಂತ ಹೇಳ್ತೀರಾ ಮೇಡಮ್, ದಯವಿಟ್ಟು ಬನ್ನಿ ಅಂತ ಝಾನ್ಸಿ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ ರಾಘು. ಈ ಕಡೆ ರಾಯ್ ಝಾನ್ಸಿ ಮತ್ತು ರಾಘು ರೊಮ್ಯಾಂಟಿಕ್ ಆಗಿರೋದನ್ನ ವಿಡಿಯೋ ಮಾಡಿಕೊಂಡು ತಾತಂಗೆ ತೋರಿಸ್ಬೇಕು ಅಂತ ಬಂದಿರ್ತಾನೆ. ಆಗ ಮನೆಯೊಳಗೆ ಬರ್ತಾ, ಯಜಮಾನ್ರೇ ಯಜಮಾನ್ರೇ ಅಂತ ಅನ್ಕೊಂಡು ಬರ್ತಾನೆ. ಆಗ ತಾತ, ಏನು ಎಡವಟ್ರಾಯ, ಯಾಕೋ ಇಷ್ಟೊಂದು ಕೂಗ್ತಾ ಇದೀಯಾ, ಇಲ್ಲೇ ಇದ್ದೀನಿ ಹೇಳು ಅಂತ ಹೇಳಿದಾಗ, ಅದು ಯಜಮಾನ್ರೇ ನಾನು ಝಾನ್ಸಿ ಮೇಡಮ್ ಅವ್ರ ಮನೆಗೆ ಹೋಗಿದ್ದೆ, ಝಾನ್ಸಿ ಮೇಡಮು ರಾಘು ಸಾರು ಎಷ್ಟೊಂದು ಚೆನ್ನಾಗಿದ್ದಾರೆ ಗೊತ್ತಾ, ತುಂಬಾನೇ ಖುಷಿಯಾಗಿದ್ದಾರೆ, ಅದಕ್ಕೆ ಅವರು ಖುಷಿಯಾಗಿರೋದನ್ನ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ ನಿಮ್ಗೆ ತೋರಿಸ್ಬೇಕು ಅಂತ ಅಂತ ಹೇಳಿದಾಗ, ಅಯ್ಯೋ ಮುಟ್ಟಾಳ ಮುಟ್ಟಾಳ, ಯಾರಾದ್ರೂ ಇಂಥ ವಿಡಿಯೋ ಏನಾದರೂ ಮಾಡ್ತಾರೇನೋ, ನಿನಗ್ಯಾಕೋ ಇಂಥ ದುರ್ಬುದ್ಧಿ ಅಂತ ಕೇಳಿದಾಗ, ಅದು ಹಾಗಲ್ಲ ಯಜಮಾನ್ರೇ, ನಿಮಗೆ ತೋರಿಸೋಣ ಅಂತ ಮಾಡ್ಕೊಂಬಂದೆ, ಅದು ನಾನು ಹೋಗಿದ್ನಲ್ವಾ ಅದೇ ಟೈಮಿಗೆ ಅವ್ರು ಚೆನ್ನಾಗಿದ್ರು, ಅದಕ್ಕೆ ನಿಮಗೆ ತೋರಿಸಿದ್ರೆ ನೀವು ಖುಷಿ ಪಡ್ತೀರಾ ಅಂತ ವಿಡಿಯೋ ಮಾಡ್ಕೊಂಬಂದೆ ಅಂತ ಹೇಳಿ ತಾನು ಮಾಡಿರೋ ವಿಡಿಯೋನ ತಾತಂಗೆ ತೋರಿಸ್ತಾನೆ. ತಾತ ಅದನ್ನು ನೋಡಿ, ಓ ಚೆನ್ನಾಗಿದೆ ಚೆನ್ನಾಗಿದೆ, ಪರವಾಗಿಲ್ಲ ಕಣಯ್ಯ, ನಮ್ಮ ಝಾನ್ಸಿ ತುಂಬಾ ಚೆನ್ನಾಗಿದ್ದಾಳೆ, ಅವಳು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾಳೋ ಅವ್ರ ಮನೆಯವರು ಅವಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನ್ನ ಮೊಮ್ಮಗಳು ಚೆನ್ನಾಗಿದ್ದಾಳೆ, ನನಗೆ ಅಷ್ಟು ಸಾಕಪ್ಪ, ಈ ಟೈಮ್ನಲ್ಲಿ ನನ್ನ ಪ್ರಾಣ ಹೋದ್ರೂ ನನಗೆ ಏನೂ ಪರವಾಗಿಲ್ಲ, ನಾನು ಅನ್ಕೊಂಡಾಗೆ ನನ್ನ ಮೊಮ್ಮಗಳು ಬದುಕ್ತಾ ಇದ್ದಾಳೆ, ನನಗಿಷ್ಟು ಸಾಕಪ್ಪ ಅಂತ ತಾತ ಎಲ್ರಿಗೂ ಹೇಳ್ತಾನೆ. ಈ ಕಡೆ ರಾಘು ಝಾನ್ಸಿ ಮುತ್ಕೊಟ್ಟು ಪಲ್ಲವಿ ಹತ್ರ ಎಲ್ಲ ನಿಜಾನೂ ಹೇಳಬೇಕು ಅಂತ ಕರ್ಕೊಂಬಂದಿರ್ತಾನೆ. ಆಗ ಪಾಪ ಝಾನ್ಸಿ ಪಲ್ಲವಿ ಮುಂದೆ ಬಂದು ನಿಂತ್ಕೋತಾಳೆ. ಆಗ ರಾಘು, ಹೇಳಿ ಮೇಡಮ್ ಏನು ನಿಜ ಅಂತ ಹೇಳಿ ಅಂತ ಹೇಳಿದಾಗ, ಹೌದು ಪಲ್ಲವಿ, ನಾವು ಮಾಡಿದ್ದು ನಾಟಕ, ಅವತ್ತು ತಾತನಿಗೆ ಹುಷಾರಿಲ್ಲ ಅಂತ ರಾಯ್ ಬಂದು ಹೇಳಿದಾಗ ನನಗೆ ತುಂಬಾ ಬೇಜಾರಾಯಿತು, ತಾತನ ನಂಬಿಕೆ ಇನ್ನೂ ಗಟ್ಟಿಯಾಗಲಿ ಅಂತ ನಾವಿಬ್ಬರು ಸೇರಿ ಆ ಥರ ಆ್ಯಕ್ಟ್ ಮಾಡಿದ್ವಿ, ಅವ್ರು ಊಟ ಮಾಡಿಸಿದ್ದು, ನಾವು ರೊಮ್ಯಾಂಟಿಕ್ ಆಗಿದ್ದಿದ್ದು ಎಲ್ಲ ಸುಳ್ಳು, ಇದಕ್ಕೆಲ್ಲ ರಾಘು ಒಪ್ಕೊಳ್ಳಿಲ್ಲ, ನಾನೇ ರಿಕ್ವೆಸ್ಟ್ ಮಾಡಿಕೊಂಡೆ, ಅದಕ್ಕೆ ರಾಘು ಒಪ್ಕೊಂಡು ನಾವಿಬ್ಬರು ಈ ಥರ ಆ್ಯಕ್ಟ್ ಮಾಡಿದ್ವಿ ಅಷ್ಟೇ, ಮತ್ತೇನೂ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಪಲ್ಲವಿ ಇದೆಲ್ಲ ಮಾತುಕತೆನ ವಿಡಿಯೋದಲ್ಲಿ ರೆಕಾರ್ಡ್ ಮಾಡ್ತಾ ಇರ್ತಾಳೆ. ಪಾಪ ಝಾನ್ಸಿ ಮತ್ತು ರಾಘುಗೆ ಈ ವಿಷಯ ಗೊತ್ತೇ ಆಗೋದಿಲ್ಲ.
ಆಗ ಝಾನ್ಸಿ, ಆಯಿತಾ ರಾಘು, ಇವಾಗ ಸಮಾಧಾನ ನಿನಗೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಝಾನ್ಸಿ. ಈ ಕಡೆ ಪಲ್ಲವಿ ತುಂಬಾ ಖುಷಿಯಿಂದ, ಹೇಗಿದ್ದರೂ ವಿಡಿಯೋ ತೆಗೆದಿದ್ದೀನಿ, ನನ್ನ ಗಂಡನ ಮನೆಯವ್ರಿಗೆ ಕಳಿಸ್ಬಿಟ್ರೆ ಆಯಿತು, ಎಲ್ಲ ಸಮಸ್ಯೆನೂ ಬಗೆಹರಿಯುತ್ತೆ ಅಂತ ಮಿಥುನ್ಗೆ ಕಾಲ್ ಮಾಡ್ತಾಳೆ. ಮಿಥುನ್ ಆ ಕಡೆಯಿಂದ ರಿಸೀವ್ ಮಾಡ್ತಾ, ಏನು ಪಲ್ಲು ಅವಾಗಿಂದ ಫೋನ್ ಮಾಡ್ತಾ ಇದ್ದೀನಿ, ರಿಸೀವ್ ಮಾಡ್ಬೇಕನ್ನೋದಿಲ್ವ ನಿನಗೆ? ಅಲ್ಲ ನೀವೆಲ್ಲ ನನ್ನ ಏನು ಅಂದ್ಕೊಂಡಿದ್ದೀರಾ? ಅಲ್ಲ ಅನಿತನಿಗೆ ನಂಬಿಸಿ ಈ ಥರ ನೀವು ಮೋಸ ಮಾಡೋದು, ಅಲ್ಲ ಮನಸ್ಸಲ್ಲಿ ಏನು ಇಟ್ಕೊಂಡಿದ್ದೀರಾ ಅಂತ ಹೇಳ್ಬಿಡ್ಬೋದಲ್ವಾ? ಆ ಝಾನ್ಸಿನ ಹೊರಗೆ ಹಾಕಿದ್ದೀವಿ ಅಂತ ಸುಮ್ಮನೆ ಯಾಕೆ ಹೇಳ್ದೆ ನೀನು? ಅದು ಮಿಥು, ನಾನು ಸುಳ್ಳು ಹೇಳಿಲ್ಲ, ಯಾಕಂದರೆ ಅವಳನ್ನ ಅಣ್ಣನೇ ಕತ್ತಿಡ್ದು ಆಚೆ ಹಾಕಿದ್ದ. ಆದರೆ ಯಾಕೆ ಬಂದ್ಲೋ ಏನೋ ಮತ್ತೆ ವಾಪಸ್ ಗೊತ್ತಿಲ್ಲ ನನಗೆ. ಆದರೆ ಇವತ್ತು ಮಾಡಿದ್ದು ಎಲ್ಲ ನಾಟಕ, ಅದಕ್ಕೆ ಪ್ರೂಫ್ ಇದೆ, ಬೇಕಂದರೆ ಒಂದು ವಿಡಿಯೋ ಕಳಿಸ್ತೀನಿ, ಅದನ್ನು ನೋಡು ಅಂತ ಹೇಳಿದಾಗ ಮಿಥುನ್, ಹೌದಾ ವಿಡಿಯೋನಾ, ಸರಿ ಹಾಗಿದ್ರೆ ಅಂತ ಹೇಳಿ ಮೂರು ಜನ ಆ ವಿಡಿಯೋನ ನೋಡ್ತಾರೆ. ಆ ವಿಡಿಯೋನ ನೋಡಿ ಎಲ್ಲರೂ ಸ್ವಲ್ಪ ಸಮಾಧಾನದಿಂದ ನಿಂತ್ಕೋತಾರೆ. ಮತ್ತೆ ಮತ್ತೊಂದು ಪಲ್ಲುಗೆ ಕಾಲ್ ಮಾಡ್ತಾನೆ. ಅಲ್ಲ ಪಲ್ಲು, ಇದೆಲ್ಲ ನಿಜನಾ, ನಾವೆಲ್ಲ ಈ ಥರ ಇದೆ ಅಂತ ಅಂದ್ಕೊಂಡೇ ಇದ್ದಿದ್ದಿಲ್ಲ ಅಂತ ಹೇಳಿದಾಗ, ಅಲ್ಲ ಮಿಥುನ್, ನಾವು ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕು ತಾನೇ, ನಾನು ಹೇಳ್ತಾ ಇದ್ದೀನಿ ಅದೆಲ್ಲ ಸುಳ್ಳು ಅಂತ ಅಂತ ಪಲ್ಲವಿ ಮಿಥುನ್ ಹತ್ರ ಮಾತಾಡ್ತಾ ಇರ್ತಾಳೆ. ಈ ಕಡೆ ರಾಘು ತುಂಬಾನೇ ಟೆನ್ಷನಲ್ಲಿ ತರುಣ್ ಹತ್ರ ಹೋಗಿ ಒಂದು ಬಾಟ್ಲ್ ನೀರನ್ನ ತಗೊಂಡು ತನ್ನ ತಲೆ ಮೇಲೆ ಸುರ್ಕೋತಾ ಇರ್ತಾನೆ. ತಲೆ ಮೇಲೆ ನೀರೆಲ್ಲ ಹಾಕೊಂಡು, ಬೇಡಪ್ಪ ಝಾನ್ಸಿ ಸವಾಸ ಬೇಡ, ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದೀನೋ ಈ ಜನ್ಮದಲ್ಲಿ ಆ ಝಾನ್ಸಿ ಮೇಡಮ್ ನನಗೆ ತಗಲಾಕೊಂಡಿದ್ದಾರೆ ಅಂತ ಹೇಳಿದಾಗ, ಅಯ್ಯೋ ಒಳ್ಳೆ ಕಥೆ ಆಯ್ತು ಬಿಡಪ್ಪ, ಯಾಕೆ ಮುತ್ತು ಕೊಟ್ಟಿದ್ದಕ್ಕೆ ತಲೆ ಕೆಟ್ಟೋಗಿದೀಯಾ ಅಂತ ತರುಣ್ ಹೇಳ್ತಾನೆ. ಏನೋ ಮುತ್ತು ಕೊಟ್ನಾ, ನಾನೇ ಯಾವಾಗ ಕೊಟ್ಟೆ ಅಂತ ಹೇಳಿದಾಗ, ಹೌದು ಬಿಡಪ್ಪ ನೀನು, ಅಲ್ಲ ಏನು ಸುಳ್ಳು ಹೇಳ್ತೀಯ ಅಂತ, ಬಲು ಕಲಾಕಾರ ನೀನು, ಅವಾಗಲೇ ನಡು ಬೀದಿಲಿ ಮುತ್ತು ಕೊಟ್ಟಿದ್ದನ್ನ ನಾನೇ ನೋಡಿದೆ. ಅಲ್ಲಪ್ಪ ನಾನೇನು ನಿಂಗೇನು ಬೈತೀನಾ, ನಾವೇನು ಹೊಟ್ಟೆ ಉರಿ ಪಟ್ಕೊತೀವಾ, ಎಷ್ಟಿದ್ರು ನಿನ್ನ ಹೆಂಡ್ತಿ ಅಲ್ವಾ, ನೀನು ಕೊಡು ಬಿಡು ಅದು ನಿನ್ನ ಇಷ್ಟಪ್ಪ, ಅದಕ್ಕೆ ಈ ಥರ ಯಾಕೋ ಡ್ರಾಮಾ ಮಾಡ್ತೀಯಾ ಅಂತ ತರುಣ್ ರಾಘುನ ರೇಗಿಸ್ತಾನೆ. ಈ ಕಡೆ ಪಲ್ಲವಿ ಮಿಥುನ್ ಜೊತೆ ಕಾಲ್ನಲ್ಲಿ ಮಾತಾಡ್ತಾ, ಅಲ್ಲ ಮಿಥುನ್, ನಾನು ಅಷ್ಟೊಂದು ಹೇಳ್ತಾ ಇದ್ದೀನಿ ನಿನಗೆ, ನೀನು ನಂಬ್ತಾನೇ ಇಲ್ಲ, ಯಾಕೆ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ಅಲ್ಲ ಇಲ್ಲಿ ನನ್ನ ಜೀವನನೂ ಅಡಗಿದೆ ತಾನೇ, ಹಾಗಿದ್ಮೇಲೆ ನಾನು ಈ ತಪ್ಪನ್ನ ಸರಿ ಮಾಡೇ ಮಾಡ್ತೀನಿ, ಆ ಝಾನ್ಸಿನ ಮನೆಯಿಂದ ಆಚೆ ಹಾಕೇ ಹಾಕ್ತೀನಿ ಅಂತ ಹೇಳುವಾಗ, ಪಲ್ಲು ಅದು ಹಾಗಲ್ಲ, ಅನಿತಾ ಇದೆಲ್ಲ ನಡೆದದಕ್ಕೆ ತುಂಬಾ ಡಿಸ್ಟರ್ಬ್ ಆಗಿದ್ದಾಳೆ, ನನಗೆ ಅವಳಿಗೆ ಏನು ಹೇಳಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ ಅಂತ ಹೇಳಿದಾಗ ಪಲ್ಲು, ಹೌದಾ, ಹಾಗಿದ್ರೆ ಅವಳಿಗೆ ಫೋನ್ ಕೊಡು, ನಾನು ಮಾತಾಡ್ತೀನಿ ಅಂತ ಅನಿತನ ಹತ್ರ ಪಲ್ಲವಿ ಮಾತಾಡ್ತಾ, ಅನಿತಾ ಸುಮ್ಮನೆ ಏನೇನೋ ಅಂದ್ಕೊಂಡು ತಲೆ ಕೆಡಿಸ್ಕೋಬೇಡ, ಅದೆಲ್ಲ ಸುಳ್ಳು, ಅದು ಬರೀ ನಾಟಕ ಅಷ್ಟೇ, ನೀನು ಅನ್ಕೊಂಡಿದ್ದ ಥರ ಏನಿಲ್ಲ, ಅಣ್ಣ ಯಾವತ್ತಿದ್ರು ನಿನ್ನವನೇ, ನಿನ್ನ ಈ ಮನೆಗೆ ಸೊಸೆ ಮಾಡಿನೇ ನಾನು ಆ ಮನೆಗೆ ಬರೋದು, ನೋಡ್ತಾ ಇರು, ಆದಷ್ಟು ಬೇಗ ಆ ಝಾನ್ಸಿನ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.